ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನಿನ ದಿವಸ ಗುರುಗಳ ಉಪದೇಶವನ್ನು ಕೇಳುವಂಥ ಶ್ರೋತೃಗಳಲ್ಲಿ ಮೂರು ಪ್ರಕಾರವಾಗಿರ್ತಕ್ಕಂಥ ಅಧಿಕಾರಿಗಳಿರ್ತಾರೆ ಅನ್ನೋದನ್ನು ನೋಡೀವಿ. ಇವತ್ತಿನ ದಿವಸ ಮುಂದಿನ ಪದ್ಯವನ್ನು ನೋಡೋಣಂತ. ಜ್ಞಾನಿ ಮೋಹಿಪದೊಂದವೇ ಪರಮತತ್ವ, ಜ್ಞಾನಿ ಮೋಹಿಪದೊಂದವೇ ತಾನೇ ನಿತ್ಯಾನಂದ ನಿಜ ರೂಪವೆನಿಪ ಅಂತ. ಅಂದ್ರೆ ಜ್ಞಾನಿ ಆಗಿರ್ತಕ್ಕಂಥವ ಮೋಹವನ್ನು ಮಾಡೋದು ಚಂದ ಕಾಣ್ತತೇನಪ್ಪ ಅಂತ ಕೇಳ್ತಾರೆ. ಪರಮತತ್ವವನ್ನು ಅರ್ತಕ್ಕಂಥ ಜ್ಞಾನಿ ಮೋಹವನ್ನು ಅಪ್ಪಬಹುದೇನು? ತಾನೇ ನಿತ್ಯಾನಂದ ನಿಜರೂಪ ಆದಂಥ ಒಂದು ಸ್ಥಿತಿಯೊಳಗೆ ಆತ ಮತ್ತೆ ತಾನು ಜೀವಭಾವದೊಳಗೆ ಹೋಗಿ ಮೋಹವನ್ನು ಮಾಡೋದು ಸರಿ ಏನಪ್ಪ ಅಂತೇಳಿ ಈ ಒಂದು ಪಲ್ಲವಿಯೊಳಗೆ ಕೇಳ್ತಾರೆ. ಮುಂದಿನ ನುಡಿಯೊಳಗೆ ತ್ವಂಪದ ವಾಚ್ಯ ದೇಹಾದಿಗಳಿಗೂ ಅವುಗಳ ಧರ್ಮಗಳಿಗೂ ವಿಲಕ್ಷಣವಾಗಿ ಸಾಕ್ಷಿ ಪ್ರತ್ಯಗಾತ್ಮನ ನಾದೇನೆ ಅಂತೇಳಿ ತಿಳಿದವರು ಪುನಃ ಅವುಗಳಲ್ಲಿ ನಾನೆಂಬರ್ತಕ್ಕಂಥ ವಿಪರೀತ ಮೋಹವನ್ನು ಮಾಡೋದಿಲ್ಲ ಅಂತೇಳಿ ಹೇಳಕತ್ತಾರೆ. ಈ ಒಂದು ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ತನು ಮೂರು ಕರಣಾಳಿ ಮನಸಾದಿಗಳನ್ನು ತನಗೆ ವಿ ವಿಲಕ್ಷಣಬಹುದೆಂದು ತಿಳಿದ ಜನನ ಮರಣವನ್ನುಳಿದ ಜೀವತ್ವ ಒಳಿದ ಅಂತ. ಇದರ ತಾತ್ಪರ್ಯ ಏನಪ್ಪ ಅಂತಂದ್ರೆ, ನಾನು ಅಂತಕ್ಕಂಥ ತ್ವಂಪದದ ಅರ್ಥವನ್ನು ಶೋಧಿಸಿ ತ್ವಂಪದದ ವ್ಯಾಚ್ಯಗಳಾದಂಥ ಸ್ಥೂಲ ಸೂಕ್ಷ್ಮ ಕಾರಣ ಅಂತಕ್ಕಂಥ ಮೂರು ದೇಹತ್ರಯಗಳು, ಅವುಗಳಿಗೆ ಸಂಬಂಧಪಟ್ಟಂಥ ಕರ್ಮ ಮತ್ತು ಜ್ಞಾನ, ಇವುಗಳಿಗೆ ಸಾಧನವಾದಂಥವು ಯಾವುವು ಅಂತಂದ್ರೆ ದಶೇಂದ್ರಿಯಗಳು. ಇವಕ್ಕೆ ಮುಂದೆ ಮನ ಬುದ್ಧಿ ಚಿಂತು ಅಹಂಕಾರ ಅಂತಕ್ಕಂಥ ವೃತ್ತಿ ಚತುಷ್ಟಯ, ಇವೆಲ್ಲ ತನ್ನಿಂದ ತಿಳಿಸ್ಕೊಳ್ಳೋದ್ರಿಂದ ಇವು ನಾನಲ್ಲ.
ತಾನಲ್ಲ. ಇವೆಲ್ಲವನ್ನ ಎದುರಿಟ್ಟು ಅರಿಯುವಂಥ ತಿಳ್ಕೊಳ್ಳುವಂಥ ಸಾಕ್ಷಿ ಪ್ರತ್ಯಗಾತ್ಮನ ನಾ ಅದೇನಿ. ಆದ್ದರಿಂದ ನನಗೆ ಈ ದೇಹಾದಿಗಳ ಧರ್ಮಗಳಾದಂಥ ಜನನ ಮರಣಾದಿ ಮರಣಾದಿಗಳು ಇಲ್ಲ. ಅಂದ್ರೆ ಈ ದೇಹಕ್ಕೆ, ಈ ಶರೀರಕ್ಕೆ ಜನನ ಮರಣ ಅದಾವು. ಆಮೇಲೆ ಈ ದೇಹದೊಳಗಿದ್ದಂಥ ಇಂದ್ರಿಯಾದಿಗಳಿಗೆ ಆಂದ್ಯ ಮಾಂದ್ಯ ಪಟುತ್ವಾದಿಗಳು ಅದಾವು ಅಂತ ಹೇಳ್ತಾರೆ. ಅಂದ್ರೆ ಅಂಧಕಾರ ಮತ್ತು ಮಾಂದ್ಯ ಬುದ್ಧಿ ಇಂಥವು ಅವಕ್ಕೆ ಅದಾವು ಅಂತ ಹೇಳ್ತಾರೆ. ಇನ್ನು ಈ ದೇಹದೊಳಗಿರ್ತಕ್ಕಂಥ ಪ್ರಾಣಕ್ಕೆ ಹಸಿವೆ ನೀರಡಿಕೆ ಅನ್ನುವಂಥವು ಅದಾವು. ಮನಸ್ಸಿಗೆ ಶೋಕ ಮೋಹ ಅನ್ನುವಂಥವು ಅದಾವು. ಇನ್ನು ಬುದ್ಧಿಗೆ ಅರಿವು ಮರುವು ಅಂತಕ್ಕಂಥವು ಅದಾವು. ಇನ್ನು ಅಹಂಕಾರಕ್ಕೆ ನಾನು ನನ್ನದು ಅಂತಕ್ಕಂಥದ್ದೈತಿ. ಅಂದ್ರೆ ಕರ್ತೃತ್ವ ಭೋಕ್ತೃತ್ವಾದಿಗಳುಂಟು. ಇವೆಲ್ಲಕ್ಕೂ ನಾನು ಅಸಂಗನಾಗಿರುವುದು ನನ್ನ ಧರ್ಮ ಆಗೈತಿ. ಅಂದ್ರೆ ಇವುಗಳ ಸಂಘದೊಳಗೆ ನಾನಿಲ್ಲ, ಅದಕ್ಕೆ ನಾನು ಸಾಕ್ಷಿಯಾಗ್ಯದೇನೆ ಅಂತಕ್ಕಂಥದ್ದನ್ನು ತನ್ನ ಧರ್ಮ ಆಗೈತಿ. ಹಿಂಗೆ ತಿಳ್ಕೊಳ್ಳೋದ್ರಿಂದ, ಅರಿಯೋದ್ರಿಂದ ಇದ ಸತ್ಯ ಅನ್ನುವಂಥದ್ದು ನಾನು ಪ್ರತ್ಯಗಾತ್ಮನ ಅದೇನೆ ಅಂತಕ್ಕಂಥ ಒಂದು ದೃಢ ನಿಶ್ಚಯವುಳ್ಳಂಥ ಜ್ಞಾನವನ್ನು ಪಡ್ಕೊಂಡಂಥ ಪರಮತತ್ವಜ್ಞಾನಿ ಎಂದು ಯಾವ ಕಾಲಕ್ಕೂ ಈ ದೇಹಾದಿಗಳಿಗೆ ಸಂಬಂಧಪಟ್ಟಂಥ ನಾನು ನನ್ನದು ಮತ್ತು ಅದಕ್ಕೆ ಧರ್ಮಗಳಾದಂಥ ಜನನ ಮರಣಾದಿಗಳಲ್ಲಿ ಇವು ನನ್ನ ಅಂತಕ್ಕಂಥ ಒಂದು ಅಭ್ಯಾಸವನ್ನು ಆತ ಬಿಟ್ಟು ಬಿಡ್ತಾನು. ಅಂದ್ರೆ ವಿಪರೀತವಾಗಿರ್ತಕ್ಕಂಥ ಈ ದೇಹಾದಿ ಮೋಹದಿಂದ ಅವ ದೂರಾಗಿ ಉಳಿತಾನೋ, ಸಾಕ್ಷಿಯಾಗಿ ಉಳಿತಾನೋ ಎಂದು ಯಾವುದೇ ಕಾರಣಕ್ಕೂ ಆ ಒಂದು ದೇಹಾದಿ ಮೋಹದಿಂದ ಕೂಡುವುದಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನು ಈ ಒಂದು ನುಡಿಯೊಳಗೆ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ತತ್ಪದದ ಒಂದು ವಾಚ್ಯ ರೂಪವಾಗಿರ್ತಕ್ಕಂಥ ನಾಮರೂಪಾತ್ಮಕ ಜಗತ್ತು ಸ್ವಪ್ನಾದಿಗಳಂತ ಮಿಥ್ಯೆಯಾಗೈತೈತಿ ಅಂಥೇಳಿ ಈ ಒಂದು ಕೆಳಗಿನ ನುಡಿಯೊಳಗೆ ಅರ್ಥವನ್ನು ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಕನಸು ಬಿಸಿಲು ದೊರೆ ಸುರಚಾಪದಂತೆ ಜನಿಸಿ ತೋರುವ ವಿಶ್ವವಿದು ನೆಲೆಯಲ್ಲ ಕಾಮಣೆ ಗಣ್ಯವಿಲ್ಲವೆಂಬುದ ಮಿಗೆಬಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ಸಚ್ಚಿದಾನಂದ ಪರಬ್ರಹ್ಮದಲ್ಲಿ ತೋರುವಂಥ ಈ ನಾಮರೂಪಾತ್ಮಕ ಜಗತ್ತೇನೈತಿ ಕಲ್ಪಿತವಾಗೈತಿ. ಅದಕ್ಕೆ ಇದು ಸತ್ಯ ಅಲ್ಲ. ಹೆಂಗಪ್ಪ ಸತ್ಯ ಅಲ್ಲ ಅಂತಂದ್ರೆ, ತನ್ನಲ್ಲಿ ಸ್ವಪ್ನವೂ ಕಲ್ಪಿತವಾಗಿ ತೋರ್ತತೆಲ್ಲ ಹಂಗೆ. ಅಂದ್ರೆ ನಮಗೆ ಕನಸು ಬಿದ್ದಿದ್ದು ಕಲ್ಪನೆ ಆಗ್ತೈತಿಲ್ಲ ಹೊರತಾಗಿ ಅದು ಸತ್ಯವಾಗಿ ಎಂದು ತೋರುವುದಿಲ್ಲ. ಅದಕ್ಕೆ ಸ್ವಪ್ನದೊಳಗೆ ಈ ಪ್ರಪಂಚ, ಸ್ವಪ್ನ ಪ್ರಪಂಚ ಸತ್ಯ ಐತಿ ಅಂತ ತೋರಿದ್ರೂ ಅದು ಹೆಂಗೆ ಮಿಥ್ಯಾಗಿ ಐತೋ ಹಂಗೆ ಈ ವಿಶ್ವವೂ ಕೂಡ ಕಲ್ಪಿತವಾಗಿ ಸತ್ಯದಂತ ನಮಗೆ ತೋರಿದ್ರೂ ಇದು ಮಿಥ್ಯವಾಗಿ ಐತಿ, ಸುಳ್ಳಾಗಿ ಐತಿ. ಯಾವುದನ್ನು ನಾವು ಎದುರಿಟ್ಟು ನೋಡ್ತೇವೋ, ನಮಗೆ ಎದುರಿಟ್ಟು ತೋರ್ತೈತೋ ಅದಕ್ಕೆ ಸತ್ಯ ಅಂತ ಹೇಳಕ್ಕೆ ಬರುವುದಿಲ್ಲ. ಇದಕ್ಕೆ ಉದಾಹರಣೆ ಏನಪ್ಪ ಅಂತಂದ್ರೆ, ಮೃಗಜಲ ಹೊಳೆಯುವಂತೆ ಹರಿಯೋ ಹರಿಯುತ್ತದೆಂದು ಕಂಡು ಬರ್ತದೆ ಅಂತ ಹೇಳ್ತಾರೆ. ಅಂದ್ರೆ ಬೇಸಿಗೆ ಕಾಲದೊಳಗೆ ಬಿಸಿಲು ಕುದುರೆ ನಾವು ದೂರದಿಂದ ನೋಡಿದಾಗ ಅದು ಬಿಸಿಲು ಏನು ಮಾಡ್ತೈತಿ ಅಂದ್ರೆ ತರಂಗಗಳ ಮುಖಾಂತರ ಚಲಿಸಿದಂಗೆ ನೀರು ಹರಿದಂಗೆ ನಮಗೆ ಕಂಡು ಬರ್ತೈತಿ. ಹೆಂಗೋ ಹಂಗೆ ಇನ್ನು ಕಾಮನ್ ಬಿಲ್ಲು ಅರ್ಧ ವರ್ತು ವರ್ತುಲಾಕಾರವಾಗಿ ನಮಗೆ ಕಾಣ್ತೈತಿ. ಯಾವುದೋ ಹಸಿರು, ಕೆಂಪು, ಹಳದಿ ಏಳು ಬಣ್ಣಗಳಿಂದ ಬಹಳ ಸುಂದರವಾಗಿ ನಮಗೆ ಕಾಣ್ತೈತಿ. ಅದು ಕಂಡರೂ ಕೂಡ ಅದು ಸತ್ಯವಾಗಿಲ್ಲ, ಮಿಥ್ಯವಾಗೈತಿ. ಹೆಂಗೆ ನಾವು ಆ ಕಾಮನ್ ಬಿಲ್ಲು ಕ್ಷಣಹೊತ್ತಿನೊಳಗೆ ಮಿಥ್ಯೆ ಆಗೈತಿ ಅನ್ನುವಂಥದ್ದನ್ನು ತಿಳ್ಕೊತೀವಿ, ಆ ಮೃಗಜಲ ಸುಳ್ಳು ಅನ್ನುವಂಥದ್ದು ನಾವು ತಿಳ್ಕೊತೀವಿ, ಹಂಗೆ ಈ ಜಗತ್ತು ಕೂಡ ಮಿಥ್ಯವಾಗೈತಿ. ಇದಕ್ಕೆ ಅಧಿಷ್ಠಾನ ರೂಪವಾಗಿರ್ತಕ್ಕಂಥ ಸಚ್ಚಿದಾನಂದ ಶಂಭುಲಿಂಗನೇ ಸತ್ಯವಾಗ್ಯದಾನು. ಹಿಂಗ ನಿಶ್ಚಯವಾಗಿ ತಿಳಿದಂಥ ಪರಮತತ್ವಜ್ಞಾನಿ ಎಂದಾದರೂ ಈ ಜಗತ್ತು ಸತ್ಯ ಐತಿ ಅಂಥೇಳಿ ಮೋಹದಿಂದ ಎಂದಾದರೂ ಈ ಒಂದು ಜಗತ್ತನ್ನು ಮೋಹಿಸಕ್ಕೆ ಸಾಧ್ಯ ಐತೇನಪ್ಪ ಎಂದು ಅವ ಆ ಮೋಹದೊಳಗೆ ಬೀಳಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಈ ಒಂದು ನುಡಿಯೊಳಗೆ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಈ ರೀತಿ ತತ್ವಪದಗಳ ವಿಚಾರ ಮಾಡಿ ವಾಚ್ಯ ಭಾಗಗಳನ್ನು ಕಳೆದ ಬಳಿಕ ಆ ತತ್ವಪದದ ಲಕ್ಷ್ಯಗಳೆರಡಕ್ಕೂ ಐಕ್ಯವನ್ನು ಹೇಳ್ಕೊಂತ ಜ್ಞಾನಿಯ ಕೃತ್ಯ ಕೃತ್ಯ ರೂಪವನ್ನು ಸಹಜ ಸ್ಥಿತಿಯೊಳಗೆ ವರ್ಣನೆ ಮಾಡಕತ್ತಾರೆ. ಹೆಂಗಪ್ಪ ಅಂತಂದ್ರೆ, ಹರುಸವಾರಿದಿ ಶಂಭುಲಿಂಗ ದೊಡೆವೆರೆದು ಮರಳಿ ಸಂಸ್ಕೃತಿಯ ವಾಸನೆಯ ನೆರೆಸುಟ್ಟು ಪರಿಕಲ್ಪನೆಗೆಟ್ಟ ಸಹಜ ಒಳವಟ್ಟು ಅಂತ. ಇದರ ಒಂದು ಅರ್ಥ ಏನಪ್ಪ ಅಂತಂದ್ರೆ, ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪನಾದ ತತ್ವದಾರ್ಥ ಲಕ್ಷ್ಯರೂಪವಾಗಿರ್ತಕ್ಕಂಥ ಶ್ರೀ ಶಂಭುಲಿಂಗನು ಮತ್ತು ತ್ವಂಪದಕ್ಕೆ ಲಕ್ಷ್ಯಾರ್ಥವಾದಂಥ ಸಾಕ್ಷಿ ಪ್ರತ್ಯಗಾತ್ಮನಾದ ತನಗೂ ಭೇದವಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ತತ್ವಂ ಅಂದ್ರೆ ಪರಮಾತ್ಮ ಗುರು ಶಂಭುಲಿಂಗ ಇದ್ದಂಗೆ, ತ್ವಂ ಅಂದ್ರೆ ನಾನು, ಹಿಂಗೆ ನನಗೂ ಮತ್ತು ಆ ಶಂಭುಲಿಂಗ ಪರಮಾತ್ಮನಿಗೂ ಭೇದಿಲ್ಲ, ಇಬ್ಬರಿಗೂ ಅಭೇದವಾಗೇ ಐತಿ. ಯಾಕಂತಂದ್ರೆ ಆ ಸಚ್ಚಿದಾನಂದ ಲಕ್ಷಣ ಶಿವನಿಗೆ ಹೆಂಗೈತಿ ಹಂಗೆ ತನಗೂ ಅದೇ ಲಕ್ಷಣಗಳಿರೋದು ಇದ್ರ ಇರೋದ್ರಿಂದ ನಾವಿಬ್ಬರು ಅಭೇದವಾಗಿ ಅದೇವಿ. ಅದಕ್ಕೆ ಹಿಂಗಂತ ತಿಳ್ಕೊಂಡವ ಸೋಹಂ ಭಾವನೆಯಿಂದ ಕೂಡಿರ್ತಾನೋ ಅಂತ ಹೇಳ್ತಾರೆ. ಅಂದ್ರೆ ಆ ಶಿವನೇ ನಾನೇ ನಾ ಅದೇನೇ ಅಂತಕ್ಕಂಥ ದೃಢಾಪರೋಕ್ಷ ಜ್ಞಾನವುಳ್ಳವನಾಗಿರ್ತಾನೋ. ಸೋಹಂ ದೇವದತ್ತ ಅಂತಕ್ಕಂಥ ದೃಷ್ಟಾಂತದಂತೆ ತತ್ವಮಸಿ ವಾಕ್ಯದೊಳಗ ಭಾಗತ್ಯಾಗ ಲಕ್ಷಣದಿಂದ ಭೇದರೂಪ ವಾಚ್ಯ ಭಾಗವನ್ನು ನೀತಿಗಳೆದು, ಅಂದ್ರೆ ತನಗನ್ಯವಾದಂಥದ್ದನ್ನು ಭಾಗವನ್ನು ಕಳೆದೊಳೆದು ಲಕ್ಷದ್ವಯಗಳಿಗೆ ಅಭೇದಪಡಿಸಿ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ದೃಢವಾದ ಅಪರೋಕ್ಷ ಜ್ಞಾನವುಳ್ಳವನಾಗಿರ್ತಾನೋ ಅಂತೇಳಿ ಹೇಳ್ತಾರೆ. ಭೇದರೂಪವಾಗಿರ್ತಕ್ಕಂಥ ಈ ಪ್ರಪಂಚವೆಲ್ಲವೂ ಲಕ್ಷಾರ್ಥ ರೂಪ ಚೈತನ್ಯದೊಳಗೆ ಕಲ್ಪಿತವಾಗಿರ್ತೈತಿ. ಅದಕ್ಕೆ ಈ ತೋರುವ ಪ್ರಪಂಚ ಎಲ್ಲ ಸ್ವಪ್ನ ರಜ್ಜು ಸರ್ಪದಂತೆ ಮಿಥ್ಯೆಯಾಗೈತಿ ಅಂತ ಹೇಳ್ತಾರೆ. ಅಂದ್ರೆ ದೂರದಿಂದ ನೋಡಿದಾಗ ಹಗ್ಗನೂ ಸಹಿತ ಸರ್ಪನಂಗೆ ಹೆಂಗೆ ಕಾಣ್ತತಿ, ಅದು ನಾವು ಸಮೀಪಕ್ಕೆ ಹೋದಾಗ ನೋಡಿದಾಗ ಅದು ಸರ್ಪಲ್ಲ ಅಂತೇಳಂತಕ್ಕಂಥ ಒಂದು ಜ್ಞಾನ ಹೆಂಗಾಕೈತಿ ಹಂಗೆ ಅದು ಮಿಥ್ಯೆ ಆಗೈತಿ ಅಂಥೇಳಿ ನಿಶ್ಚಯವಾಗಿ ತಿಳ್ಕೊಂಡಿದ್ರಿಂದ, ನಿಶ್ಚಯವಾಗಿ ಜ್ಞಾನವನ್ನು ಪಡ್ಕೊಂಡಿದ್ರಿಂದ ಈ ಸಂಸಾರದ ವಾಸನೆಗಳೆಲ್ಲ ನಾಶ ಆಗಿ ಹೋಕ್ಕವು. ಆಮ್ಯಾಲ ನಾನು ಪರಬ್ರಹ್ಮ ಸ್ವರೂಪನೋ ಅಥವಾ ಅದಕ್ಕೆ ಭಿನ್ನದೇನೋ ಅಥವಾ ಒಂದಾದೇನೋ ಅಥವಾ ಅನೇಕ ರೂಪ ಅದೇನೋ ಅಂತಕ್ಕಂಥ ಸಂಶಯಗಳಂತೇನದಾವಲ್ಲ, ಅವಂಥ ಎಲ್ಲ ಸಂಶಯಗಳನ್ನು ಪರಿಕಲ್ಪನೆಗಳನ್ನು ಬಿಟ್ಟಿರ್ತಾನು. ಅಂದ್ರೆ ದ್ವೈತವಾದಿಗಳ ಸಹವಾಸದಿಂದ ಜನಿಸಬಹುದಾದಂಥ ಕಲ್ಪನೆಗಳನ್ನು ಬಿಟ್ಟಿರ್ತಾನು ಅಂತಕ್ಕಂಥ ಒಂದು ಅರ್ಥವನ್ನು ಇಲ್ಲಿ ಹೇಳ್ತಾರೆ. ಆಮೇಲೆ ಇವನ್ನೆಲ್ಲ ಕಳೆದುಳಿದಂಥ ಸತ್ಯ ವಸ್ತುವೇ ನಾ ಅದೇನಿ ಅಂತೇಳಿ ಸಹಜವಾದಂಥ ನಿಜ ಸ್ಥಿತಿಯಿಂದ ಇರ್ತಾನು. ಅಂದ್ರೆ ಪರಮನು ತಾನು ದಶಮನೆಂದು ತಿಳಿದ ಬಳಿಕ ಊರ್ದಾರಿ ಹಿಡಿದು ನಡೆಯುವಾಗ ನಾನು ದಶಮನಿದ್ದೇನಂತಕ್ಕಂಥದ್ದನ್ನು ಬಿಟ್ಟ ಹೆಂಗ ಸಹಜ ಸ್ಥಿತಿಯಿಂದ ಇರ್ತಾನೋ ಹಂಗ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಉತ್ತರ ಕಲ್ಪನೆಯನ್ನು ತೊರೆದು ಏನೊಂದು ಕರ್ತವ್ಯವಿಲ್ಲದ ಸ್ವಸ್ವರೂಪ ಸಹಜ ಸ್ಥಿತಿಯಿಂದ ಇರುವುದೇ ಸಹಜಾವಸ್ಥೆ ಆಗಿರ್ತತಿ. ಇಂಥ ಒಂದು ಸಹಜ ಸ್ಥಿತಿಯೊಳಗಿರುವಂಥ ಜ್ಞಾನಿ ಎಂದಾದರೂ ಯಾವಾಗಲಾದರೂ ನಾನು ಶಂಭುಲಿಂಗನಿಂದ ಭಿನ್ನವಾಗಿದ್ದೇನೆ, ಅವು ಬೇರೆ ನಾ ಬೇರೆ ಅಂತಕ್ಕಂಥ ಒಂದು ವಿಪರೀತವಾದಂಥ ಒಂದು ಯಾವುದೇ ಆಲೋಚನೆ ವಿಚಾರ ಅವನಲ್ಲಿ ಬರುವುದಿಲ್ಲ. ಅದು ಅಂಥ ಭಾವನೆ, ವಿಲಕ್ಷಣವಾಗಿರ್ತಕ್ಕಂಥ ಭಾವನೆ ಅವಾಗ ಬರಲಾರ್ದು ಅಂತಕ್ಕಂಥ ಒಂದು ಅರ್ಥವನ್ನು ಇಲ್ಲೇ ಹೇಳ್ತಾರೆ. ಮುಂದೇನು ಹೇಳ್ತಾರೋ ಅಂತಂದ್ರೆ, ಇಂಥ ಸಹಜ ಸ್ಥಿತಿಯೊಳಗೆ ಸಹಜಾವಸ್ಥೆಯಿಂದ ಇರುವಂಥ ಜ್ಞಾನಿಯ ಜ್ಞಾನ ಕಾಲಾಂತರದೊಳಗಾದ್ರೂ ಕೆಡುವುದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆದ್ದರಿಂದ ಆ ಸ್ವಾತಿ ಮಳೆಯ ನೀರಿನ ಒಂದು ಹನಿ ಕಪ್ಪೆ ಚಿಪ್ಪಿನೊಳಗೆ ಸೇರಿಕೊಂಡಾಗ ಹೆಂಗೆ ಮುತ್ತಕ್ಕೈತೋ ಹಂಗೆ ಉತ್ತಮಾಕ ಉತ್ತಮಾಧಿಕಾರಿಯೊಳಗೆ ಉಂಟಾದಂಥ ಜ್ಞಾನ ಸ್ಥಿರವಾಗಿರ್ತೈತಿ, ಅದು ಎಂದೆಂದೂ ಯಾವ ಕಾಲಕ್ಕೂ ಕೆಡುವುದಿಲ್ಲ ಅಂತೇಳಿ ಹೇಳ್ತಾರೆ. ಆಮೇಲೆ ಜ್ಞಾನವುಳ್ಳವನ ಚಿಹ್ನವೇನು, ಇವನ ಜ್ಞಾನಿ ಇರು ಇರು ಅದಾನು ಅಂತೇಳಿ ಹೆಂಗೆ ಗುರುತು ಹಿಡಿಬೇಕು ಅಂತೇಳಿ ಪ್ರಶ್ನೆಯನ್ನು ಮಾಡಿ ಉತ್ತರನೂ ಅವರ ಹೇಳ್ತಾರೆ. ಜ್ಞಾನೋತ್ತರ ಕಾಲದೊಳಗೂ ಅಂದ್ರೆ ಅವನಿಗೆ ಜ್ಞಾನ ಆದ ನಂತರದ ಕಾಲದೊಳಗೂ ಆ ಜ್ಞಾನಿ ಆದಂಥವ ಹೆಂಗಿರ್ತಾನೋ ಅಂತಂದ್ರೆ ಅಜ್ಞಾನಿಗಳಂತನ ಜೀವಿಸ್ಕೊಂಡ ವ್ಯವಹಾರ ಮಾಡ್ತಿರ್ತಾನು. ಮತ್ತು ಅಂಥವನಿಗೂ ಕೂಡ ಜನನ ಮರಣ ಹಸಿವು ತೃಷೆ ಶೋಕ ಮೋಹಾದಿಗಳು ಅಕ್ಕವು. ಅಂದಮ್ಯಾಲ ಇವ ಜ್ಞಾನಿ ಹೆಂಗೆ ಅಕ್ಕನು ಅಂತೇಳಿ ಕೇಳಿದ್ರೆ ಅದಕ್ಕೆ ಹೇಳ್ತಾರು, ಜ್ಞಾನಿ ಆದ ಮ್ಯಾಲ ಎಂದಿನಂತ ಅಂದ್ರೆ ಅಜ್ಞಾನ ಕಾಲದೊಳಗೆ ಏನು ಅವ ಅವಂಗ ತೋರ್ತಿರ್ತಾವಲ್ಲ ತನುಮನ ಮೊದಲಾದ ಧರ್ಮಗಳಿಗಿಂತಲೂ ಅವ ಬೇರೆಯಾಗಿರಬೇಕು ಅಂತೇಳಿ ಏನು ಉಳ್ದವ್ರು ಏನು ತಿಳ್ಕೊತಾರ ಜ್ಞಾನಿ ಬಗ್ಗೆ, ಅದು ಹಂಗಿರೋದಿಲ್ಲ. ಹೆಂಗಪ್ಪ ಅಂತಂದ್ರೆ ಇವ ಜ್ಞಾನಿ ಜೀವನ್ ಮುಕ್ತ ಅದಾನಂತೇಳಿ ನಾವು ಹೆಂಗೆ ತಿಳ್ಕೊಬೇಕು ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಆತ ಜ್ಞಾನಿ ಆದ್ಮೇಲೂ ಎಂದಿನಂತೆ ತನ್ನ ದಿನನಿತ್ಯ ಜೀವನದೊಳಗೆ ಅಜ್ಞಾನಿಗಳು ಹೆಂಗಿರ್ತಾರೋ ಹಂಗೆ ಅವನು ಇರ್ತಾನಂದ ಮೇಲೆ ಅವ ಜೀವನ್ಮುಕ್ತ ಅಂತೇಳಿ ನಾವು ಹೆಂಗೆ ತಿಳ್ಕೊಬೇಕು ಅಂತೇಳಿ ಪ್ರಶ್ನೆ ಮಾಡಿದಾಗ ಇದಕ್ಕೆ ಒಂದು ಮುಂದಿನ ಪದ್ಯದೊಳಗೆ ಅವರು ಇದಕ್ಕೆ ಉತ್ತರನ ಹೇಳ್ತಾರೆ. ಜ್ಞಾನಿಯಲ್ಲಿ ಜೀವತ್ವ ಹೋಗೈತಿ, ಜೀವ ಮಾತ್ರ ಉಳ್ದಾನು, ಅದಕ್ಕೆ ಅವ ಜೀವನ್ಮುಕ್ತ ಅಂತೇಳಿ ಹೇಳಿಸ್ಕೊತಾನು. ಹೆಂಗಪ್ಪ ಅಂತಂದ್ರೆ ಹಲ್ಲು ಕಿತ್ತಂಥ ಹಾವಿನೊಳಗೆ ಸರ್ಪತ್ವ ಅನ್ನುವಂಥದ್ದು ಹೋಗೈತಿ. ಅಂದ್ರೆ ಆ ವಿಷದ ಹಲ್ಲನ್ನು ತೆಗೆದ ಮೇಲೆ ಆ ಸರ್ಪದೊಳಗೆ ವಿಷ ಅನ್ನುವಂಥದ್ದು ಹೋಗೈತಿ, ಸರ್ಪ ಮಾತ್ರ ಜೀವಿಸ್ಕೊಂಡೈತಿ. ಹಂಗೆ ಜ್ಞಾನಿಯು ಕೂಡ ಜೀವನ ಮಾಡಿಕೊಂಡಿರ್ತಾನು, ಜೀವಿಸ್ಕೊಂಡಿರ್ತಾನು. ಆದ್ರೆ ಜೀವತ್ವ ಅಂದ್ರೆ ಅನನ್ಯ ಅಧ್ಯಾಸ ರೂಪ ಹೃದಯ ಗ್ರಂಥಿನ ಜೀವತ್ವವಾಗಿರ್ತತಿ. ಅದಕ್ಕೆ ಇದರಿಂದ ಉಳಿದದ್ದೆಲ್ಲ ಅಜ್ಞಾನ ಅನ್ನುವಂಥದ್ದು ಜ್ಞಾನದಿಂದ ಹಾನಿಯಾಗಿ ಹೋಗಿರ್ತೈತಿ. ಆದರೂ ಕೂಡ ಅವನ ಪೂರ್ವಜನ್ಮದ ಪ್ರಾರಬ್ಧ ಕರ್ಮವಶದಿಂದ ಅವ ಜೀವನಾಗೆ ಜೀವಿಸ್ಕೊಂಡಿರ್ತಾನು. ಅದರೊಳಗೆ ಜೀವತ್ವದ ಪಾತ್ರ ಏನೂ ಇಲ್ಲ ಅಂತೇಳಿ ಹೇಳುವಂಥ ಒಂದು ಪದ್ಯ ಸಾರವನ್ನು ನಾವು ನೀವೆಲ್ಲ ನಾಳಿನ ದಿವಸ ನೋಡೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.